ಸದರಿಗೆ ಸಂತೋಷವಾಗಬೇಕು, ಉತ್ತಮ ನಿರ್ವಹಿಸಲಾಗದು. ಸಾಹೇಬರು ಸಭೆಯವರು ತಿಳಿದಿರಬೇಕು. ಸತ್ಯಕ್ಕೆ ಸಲ್ಲ ಸಲ್ಲದು. ದೋಷ ತಪ್ಪಿದರೆ ಆವೇಶಕ್ಕೆ ಒಂದೇ ಮಾತು. ಪಾಕಿ ದೊಡ್ಡದಲ್ಲ, ಪರಾಮರ್ಶೆ ದೊಡ್ಡದ ಬಸವಣ್ಣ. ನಡೆಸುತ್ತ ನುಡಿಸುತ್ತ ಒಡೆಯನೆ ಚಾಕರಿಸುತ್ತ ತೊಡೆಯಲ್ಲಿ ಸುತ್ತ ಬಸವಣ್ಣ. ಅದರಂತ ಕೇಳಿ ನುಡಿಯವನೇ ಬಲಿಗತ್ತಿ ಬಸವಣ್ಣ. ಸ್ವಲ್ಪ ಒಡೆಯ ಬಡವನೆಂದು ಬಡದಂಟನೆ ಮೆದ್ದು, ಒಡೆಯ ಬಡವನೆಂದು ಬಡದಂಟನೆ ಮೆದ್ದು, ಮರು ಮೈಲಿಗೆ ತೊಳೆ ಒಡೆಯನ್ಯಾರೋ ಬಸವಣ್ಣ. ಮಾಯದೊಳಗೆ ಹುಟ್ಟಿದೆವು, ಮಾಯದೊಳಗೆ ಬೆಳೆದೆವು, ಮಾಯ ಮುದ್ದಾಡಿ ಈ ಪಾಪಿಗೆ ಮಹೇಶ್ವರ ಬಿರದಾಕ ಬಸವಣ್ಣ. ಸ್ವಲ್ಪ ಹಿಪ್ಪಿದನು, ಹೀರಿದನು, ಅಪ್ಪಿ ಮುದ್ದಾಡಿದನು, ಅಪ್ಪ ಭೋಗಿಸಿದಂತ ಜನಿಸಿ ಬಂದಂತ ಈ ಪಾಪಿಗೆ ಸತ್ಪುರುಷನೇ ಬೋಧೆ. ಇವರ ತೆರಿಗೆ ಹುಚ್ಚು ಹತ್ತಿದನು ಬಸವಣ್ಣ. ಸ್ವಲ್ಪ ಇವರ ಓರಾಗಿ ಬಿದ್ದವರಿಗೆ ಬೇರೊಂದು ಕುಲ ಉಂಟೆ, ಓರಾಗಿ ಬಿದ್ದವರಿಗೆ ಬೇರೊಂದು ಕುಲ ಉಂಟೆ. ನೀರಿನ ಮಕ್ಕಳು ಜಗವೆಲ್ಲ ಹೋರಾಡ್ತಾರೆ ಬಸವಣ್ಣ. ಸ್ವಲ್ಪ ನ್ಯಾಯಕನಾದ ಮೇಲೆ ನ್ಯಾಯದಂತೆ ಇರಬೇಕು, ನ್ಯಾಯಕನಾದ ಮೇಲೆ ನ್ಯಾಯದಂತೆ ಇರಬೇಕು. ನ್ಯಾಯ ಮೀರಿದರೆ ಗಾಯ ತಾಕುವುದು ಅಂದು ಅಲ್ಲಮ ಹೇಳಿ ನಿಜವಳೆಯ. ಕೊಂದವರ ಕೊಲೆ ಉಂಟು, ನುಂಗಿದವರ ಉಂಟು, ತಂದೆ ತಾಯಿಗಳು ಹರ್ಕೊಂಡು ಬಸವಣ್ಣ. ಸ್ವಲ್ಪ ಇವರ ಸೂರ್ಯ ಮಕ್ಕಳಿಗೆ ತಾಯಿ ಉಂಟು, ತಂದೆ ಇಲ್ಲ, ಅನ್ಯಾಯ ಉಂಟು, ನಿಜವಿಲ್ಲ. ಇಂಥವರಿಗೆ ರಾಯಪಟ್ಟ ಸಲ್ಲುವುದನ್ನು ಬಸವಣ್ಣ. ಸ್ವಲ್ಪ ತುಂಬಿ ಆಕಾಶ ಮೇಲೆ ಕಂಬ ಸೂತ್ರವನ್ನೇ ಮಾಡಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಮಾಡಿ ಗೊಂಬೆ ಮಾಡಿ ಕುಣಿಸಿದ ಶಂಭೋ ಶಂಕರ ಹೆಸರೇನೆಂದರೆ ಕುರುಡಿ ಕುರುಡಿ ಕಮ್ಮಾರ. ಕುರು ಹಿಡಿಯದಿದ್ದರೆ ಕಡಿಮೆ ಮಾಡಿ ಕಳಿಸಾರ ಬಸವಣ್ಣ. ಕುಲಮಿಲ್ಲದ ಮಟ್ಟಕ್ಕೆ ಕುಲವಿಲ್ಲ, ಹಲವು ಗೋತ್ರವಿಲ್ಲ. ಅರಣ್ಯ ಕಮ್ಮಾರನಾಗಿ ನರರೂಪ ತಾಳಿ ಸರ್ವ ಕಾರ್ಯಕ್ಕೆ ಉಪದೇಶ ಕೊಟ್ಟಂತ ಗುರುವಿನ ಮುಂದೆ ಗುರುವಿನ ಬಸವಣ್ಣ. ಶುಕ್ರ ಬಾಲ ಲೋಕಗಳು ಗಂಡನ್ನ.